ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ ನೋಡಿ, ಅಕ್ಕಿ ರೊಟ್ಟಿ ಮಾಡೋಣ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಬನ್ನಿ ಇದು ಹೆಂಗೆ ಮಾಡೋದು ಅಂತ ನೋಡ್ಕೊಬರೋಣ. ನೋಡಿ ಇಲ್ಲಿ ನಾನು ಹಸಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ನೋಡಿ ನಾನಿಲ್ಲಿ ಏನೂ ಹಾಕ್ತಾಯಿಲ್ಲ, ಕ್ಯಾರೆಟು, ಆನಿಯನ್ನು, ಮೆಣಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ. ನಾವು ಹಳ್ಳಿ ಕಡೆಯ ಹೆಂಗೆ ಮಾಡ್ತೀವಿ ಅದೇ ರೀತಿನ ಇಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೇನು ಬೇಡ, ನೀರು, ಉಪ್ಪು, ಹಸಿಟ್ಟು ಇಷ್ಟಿದ್ರೆ ಸಾಕು, ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ನೋಡಿ ಇವಾಗ ಇಲ್ಲಿ ಗ್ಯಾಸ್ ಮೇಲೆ ಒಂದೆರಡು ಕಪ್ಪಷ್ಟು ನೀರಿಟ್ಟು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡಿ, ಈಗ ಅದು ಒಂಚೂರು ಹಸಿಟ್ಟನ್ನು ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದು ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 2ರಿಂದ 3 ಕುದಿ ಬಂದರೆ ಸಾಕು. ಅಲ್ಲಿವರೆಗೂ ಅದನ್ನು ಹಂಗೆ ಬಿಡೋಣ. ನೋಡಿ ಒಂದೆರಡು ಕುದಿ ಬಂದಾದಮೇಲೆ ಇವಾಗ ನಾನು ಏನಲ್ಲಿ ಹಸಿಟ್ಟನ್ನು ಇಟ್ಟಿದ್ದೀನಿ ಅದಕ್ಕೆ ನೋಡಿ ಇಲ್ಲಿ ನಾನಿಲ್ಲಿ ಹಸಿಟ್ಟು ಇಟ್ಟಿದ್ದೀನಲ್ವಾ, ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಮಧ್ಯಕ್ಕೆ ಹಾಕೊಳ್ಳೋಣ, ಒಂದು ಸ್ವಲ್ಪ ಸುತ್ತ ಹಸಿಟ್ಟು ಹಾಕಿಬಿಟ್ಟು ಮಧ್ಯದಲ್ಲಿ ಒಂಚೂರು ಜಾಗ ಬಿಟ್ಕೊಳ್ಳೋಣ. ನೋಡಿ ಹೆಂಗೆ ಕುದೀತೈತೆ ಅಂದರೆ ಈ ನೀರು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ಗ್ಯಾಸ ಆಫ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಫಸ್ಟೆಲ್ಲ ಹಳ್ಳಿ ಕಡೆ ಇದೇ ರೀತಿಯೇ ರೊಟ್ಟಿ ಮಾಡ್ತಾಯಿದ್ದು, ಅದೇ ರೀತಿಯೂ ನಿಮ್ಗೂ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿನೂ ಹಿಂಗೂ ಮಾಡ್ಬೋದು ಫ್ರೆಂಡ್ಸ್. ಏನು ನಮ್ಮಲ್ಲಿ ಏನು ಇವಾಗ ವೆಜಿಟೇಬಲ್ಸ್ ಏನೂ ಇಲ್ಲ ಅಂದರೆ ಇದೇ ರೀತಿ ಮಾಡ್ಕೋಬೋದು ಅಕ್ಕಿ ರೊಟ್ಟಿನ. ತುಂಬ ಸಾಫ್ಟಾಗಿ ಮೆತ್ತ ಮೆತ್ತಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಗಟ್ಟಿ ಗಟ್ಟಿ ಮಾಡ್ಕೋಬೇಕು ಅಂದರೆ ಗಟ್ಟಿನೂ ಮಾಡ್ಬೋದು, ಇಲ್ಲ ನಂಗೆ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗೂ ಮಾಡ್ಕೋಬೋದು. ನೋಡಿ ನೀರು ಸುಡ್ತೇ ಇರುತ್ತೆ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಕೈ ಹಾಕಿದರೆ ಕೈ ಸುಡುತ್ತೆ. ನೋಡಿ ನನ್ನ ಮಗಳು ಫ್ರೆಂಡ್ ಒಬ್ಬಳು ಕೇಳಿದ್ಲಂತೆ ಅಕ್ಕಿ ರೊಟ್ಟಿ ಹಾಕೋದು ಹೇಗೆ ಅಂತ, ಅದಕ್ಕೆ ಇದು ಅವ್ರಿಗೂ ಕೂಡ ಲಾಗ್ ಮಾಡ್ತಾಯಿದ್ದೀನಿ. ನೋಡಿ ನೀಟಾಗಿ ಕಲಸಿಟ್ಟು ಆದಮೇಲೆ ನೋಡಿ ಈ ರೀತಿ ಸಾಫ್ಟಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದೈತೆ ಅಂತ. ಸ್ವಲ್ಪ ಸ್ವಲ್ಪನೇ ಹಸಿಟ ತೊಗೊಂಡು ಸ್ವಲ್ಪ ನೋಡಿ ಇಷ್ಟೇ ಸಾಕು. ಒಂದು ಉಂಡೆ ಮಾಡ್ಕೊಳ್ಳೋಣ. ಒಂದೇ ಉಂಡೆ ಮಾಡ್ಕೊಂಡು ನೀಟಾಗಿ ಇದನ್ನು ತುಟ್ಕೊಳ್ಳೋಣ. ನೋಡಿ ಎಷ್ಟು ಸಾಫ್ಟಾಗಿರುತ್ತೆ. ಹಿಂಗೇ ಎಲ್ಲ ಉಂಡೆನೂ ಇದೇ ರೀತಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೋಡಿ. ಈಗ ನಾನು ಅಲ್ಲಿ ಇವಾಗ ಇದಕ್ಕೆ ರೊಟ್ಟಿಗೆ ಬೇಯಿಸೋಕ್ಕೆ ತೆವೆನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ನೋಡಿ ಗ್ಯಾಸ್ ಹಚ್ಚುತ್ತಾ ಇದ್ದೀನಿ. ಗ್ಯಾಸ್ ಹಚ್ಬಿಟ್ಟು ತೆವೆ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ಕಾಯಲಿ, ಅಷ್ಟೊತ್ತಿಗೆ ರೊಟ್ಟಿನ ತುಟ್ಕೊಳ್ಳೋಣ. ಬನ್ನಿ ನೋಡಿ ಒಂದು ಸ್ವಲ್ಪ ತಳಗಡೆ ಹಸಿಟ ಉದುರಿಸ್ಕೊಂಡು ನೋಡಿ ಈ ಥರ ತುಟ್ಕೋಬೇಕು ನೀಟಾಗಿ. ನೋಡಿ ಎಷ್ಟು ರೌಂಡಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನೋಡಿ ಇವಾಗ ತೆವೆ ಕಾದಿದೆ, ಅದ್ರ ಮೇಲೆ ಹಾಕ್ತಾಯಿದ್ದೀನಿ.
ನೋಡಿ, ಇವಾಗ ಬೆಂದಾಗಿದೆ. ಅದಕ್ಕೊಂದು ಸ್ವಲ್ಪ ಮೇಲ್ಗಡೆ ನೀರನ್ನು ನೀಟಾಗಿ ಸವರ್ಕೋಬೇಕು. ನೀಟಾಗಿ ಸವರ್ಕೊಂಡಾದ್ಮೇಲೆ ಇವಾಗ ಮಚ್ಚಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಮ್ಮ ಹಳ್ಳಿ ಕಡೆ ಎಲ್ಲ ಒಲೆ ಮೇಲೆ ಹಾಕ್ತೀವಿ. ಒಲೆ ಮೇಲೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಲೆ ಇಲ್ಲ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಹಾಕ್ತಾಯಿರೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಇವತ್ತಿನ ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಫಸ್ಟ್ ವೀಡಿಯೋ ಹಾಕಿದ್ರೂ ಅದು ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಹೆಸ್ರು ಕಾಳು ಮತ್ತು ಕೋಸು ಹಾಕಿ ಪಲ್ಯ ಮಾಡಿದ್ದೆ ನೋಡಿ. ಅದ್ರ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇನ್ನೂ ತಿಂತಾ ಇರಬೇಕು ತಿಂತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಅದು ಟೊಮೊಟೊ ಖಾರ ಮತ್ತು ಟೊಮೊಟೊ ಖಾರ ಇದ್ದಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಿಕನ್ ಫ್ರೈ ಇದ್ದರೆ ಅಂತೂ ಅಕ್ಕಿ ರೊಟ್ಟಿಗೆ ಮಸ್ತಾಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿ ಒಂದು ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಇನ್ನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ friends. Bye bye bye, see you.